ನಮ್ಮ ಅವ್ವರ ಊರು ತವ್ರ ಮನೆ ಭಗವತಿ ಅಂತ ಅಂದ್ಗಳೇನ ಏನು ನೆನಪಾಗಿದೆ ಅಂದರೆ ಸಮ್ಮರ್ ವೆಕೇಶನ್. ಅದು ಏನೋ ಗೊತ್ತಿಲ್ಲ, ಅವ್ರು ಕಂಡ್ರೆ ಭಯ ಆಗೋದು ಅವಾಗ ಸಣ್ಣವರಿದ್ದಾಗ. ಅಂದರೆ ವಿಲನ್ಸ್ ಥರ ಕಾಣಿಸೋರು, ಅವ್ರು ದಾಡಿ ಗೀಡಿ ಎಲ್ಲ ಬಿಟ್ಕೊಂಡು. ಕಿರಿಯಾದಪುರನೇ ಚಿಕ್ಕದಾಗೈತಿ, ಚಿಕ್ಕದಾಪುರ ದೊಡ್ಡ, ನಮ್ಮ ಊರು ದೊಡ್ಡದು. ಊರಾಗಿದ್ದ ನಾವು ಮನೆ ಹೊಸಲು ದಾಟಬೇಕಂದ್ರೆ ವಿಭೂತಿ ಹಚ್ಕೊಂಡೆ ದಾಟೋದು.
ಸೊ ಇದೆಲ್ಲದರ ನಡುವೆ ಇಂಜಿನಿಯರಿಂಗ್ನ ಅರ್ಧಕ್ಕೆ ನಿಲ್ಲಿಸಿ ನೀವು ಫಿಲಮ್ ಜರ್ನಲಿಸಮ್ ಕಡೆ ಹೋಗ್ತೀರಾ. ಆಗ ಬಹಳ ಸಿನಿಮಾ ಮಂದಿನ ಕೂಡ ಭೇಟಿ ಆಗ್ತೀರಾ ನೀವು. ಸಿನಿಮಾ ರಿವ್ಯೂಗಳನ್ನ ಏನಾದರೂ ಮಾಡಿದ್ರಾ ನೀವು?
ಓ, ಮಾಡ್ತಿದ್ದೆ.
ಮಾಡ್ತಿದ್ರಿ.
ಮಾಡಿ ಥಿಯೇಟ್ರ್ ಮುಂದೆ ಹೋಗಿ ಸಿನಿಮಾ ನೋಡ್ಕೊಂಬಂದು ಒಂದು 5ರಿಂದ 10 20 ಟೇಕ್ ಹೊಡೆದು ವಾಪಸ್ ಹೇಳೋಕೆ.
ಓ
ಅದಂದರೆ ಅದೊಂದು ಸಣ್ಣ ರಾಗಬದ್ಧವಾಗಿರಲಿ ಅನ್ನೋದಕ್ಕೆ ರೈಮಿಂಗಲ್ಲಿ ಸೇರಿಸ್ಕೊಳ್ತಾ ಇದ್ವಾ ಪದಗಳನ್ನ.
ಓ
ಆಮೇಲೆ ಸಿನಿಮಾದ ಹೆಸರನ್ನ ಅದನ್ನೇ ಚಂದವಾಗಿ ಹೇಳೋದು, ಏನೋ ಟ್ರೈ ಮಾಡ್ತಿದ್ವಿ.
ಯಾವ್ದಾದ್ರು ನೆನಪಿದೆಯಾ ಈಗ ಯಾವ್ದು ರಿವ್ಯೂ ಮಾಡಿದ್ದು?
ಎಲ್ಲ ಯಾವುದು ನೆನಪಿಲ್ಲ ಇವಾಗ. ಅಲ್ಲೇನೆ ಒಂದು 5-5 10 ಟೇಕ್ ಆಗೋದು. ಅವನು ಅದರಲ್ಲಿ ಬೇರೆ ಅವಾಗ ಕ್ಯಾಮ್ರಾಗಳು ಹೆಂಗಿರೋದು ಗೊತ್ತಾ, 2011 ಹತ್ತಕ್ಕೆ 5D ಇನ್ನೂ ಎಂಟರ್ ಆಗಿರಲಿಲ್ಲ ಚಾನಲ್ಸ್ನ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದೊಡ್ಡದು ಕ್ಯಾಮ್ರಾ ಇರ್ತಾಯಿತ್ತು, ಅವ್ನು ಹೆಗಲ ಮೇಲೆ ಹಿಂಗೆ ಹೊತ್ಕೊಂಡಿರೋ ನನಗೆ.
ಹ್ಮ್
ಆಯಿತಾ ನೀವು ರೆಡಿ ಆಗ್ಬಿಡ್ರಿ, ಆಮೇಲೆ ನಾನು ಹಿಡಿತೀನಿ ಅಂತ ನಾನು
ಹ್ಮ್
ಹಂಗೆ. ಅದ್ರಲ್ಲಿ ಸಿಟಿ ಕೇಬಲ್ ಸಿ ಬ್ಯಾಂಗ್ಳೂರಲ್ಲಿ ಇದ್ದಾಗ ಅಲ್ಲಿ ರವಿ ಅಂತ ಒಬ್ರು ಇದ್ದರು, ಅವರು ಗಡತ್ತಾಗಿದ್ರು, ಅವ್ರು ಚೆನ್ನಾಗಿ ಹೊರ್ತಾಯಿದ್ರು ಕ್ಯಾಮ್ರಾ.
ಹ್ಮ್
ಇನ್ನೊಬ್ಬ ಚಿಕ್ಕ ಹುಡುಗನ ಕಳಿಸೋರು, ಪಾಪ ಅವ್ನು ನೋಡಿ ನಾನು ತಡಿ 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 ನಾನೆಲ್ಲ ರೆಡಿ ಆಗ್ಬಿಟ್ಟು ಬರ್ಕೊಂಡು ಹೇಳಿ ಆಮೇಲೆ ಹೋಗ್ತೀನಿ ಅಂತಂದ್ಬಿಟ್ಟು. ಯೂಶ್ವಲ್ ರಿಪೋರ್ಟಿಂಗ್ ಫ್ಲಾಸ್ ಅದು ಇದ್ದೇ ಇರ್ತದೆ. ಒಂದು ಯಾವುದೋ ಒಂದು ಪದ ನಾವು ಅನ್ಕೊಂಡಂಗೆ ಬರ್ತಿರ್ಲಿಲ್ಲ, ಹಿಂಗಾಗಿ ಮಿಸ್ ಆಗ್ಬಿಡೋದು.
ಇರುತ್ತೆ. ಹ್ಮ್.
ಹೇಳಿ ಹೇಳಿ ಬಾಯಿ ಒಣಗಿ ಬಿಡ್ತಿತ್ತು. ಸರಿ ಅನ್ಕೊಂಡು ಮತ್ತೆ ವಾಪಸ್ಸು ಒಂದು 10 ನಿಮಿಷ ಟೈಮ್ ತೊಗೊಂಡು ಹೇಳ್ತಿದ್ವಿ. It was fun.
ಈಗ ಫಿಲಮ್ ರಿಪೋರ್ಟರ್ ಆಗಿ ಬೈ ಚಾನ್ಸ್ ಅನ್ಕೊಳ್ಳೋಣ, ನೀವು ಫಿಲಮ್ ರಿಪೋರ್ಟರು, ಕಾಟೇರ ಸಿನಿಮಾ ಬಗ್ಗೆ ಒಂದು ರಿವ್ಯೂ ಮಾಡ್ಬೇಕು, ಒಂದು ಲೈನಲ್ಲಿ ಹೇಳೋದಿದ್ರೆ.
ಹಾಂ, ಹಾಯ್ ಎಲ್ರಿಗೂ ನಮಸ್ಕಾರ, ನಾನು naveen shankar. ಇವತ್ತು ನಾನಿದ್ದೀನಿ ಕಾಟೇರ ಸಿನಿಮಾದ ರಿವ್ಯೂ ಕೊಡಲಿಕ್ಕೆ. ಆ್ಯಂಡ್ ಕಾಟೇರ ಸಿನಿಮಾನ ನೋಡ್ಕೊಂಬಂದ್ಮೇಲೆ ಪ್ರತಿಯೊಬ್ಬರು ಪ್ರೇಕ್ಷಕರು ಹೇಳ್ತಾರೆ ರೈತ ದೇವೋ ಭವ ಅಂತ ಅಂತ ಅನ್ಕೊಂಡು ಹಿಂಗೆ ಶುರು ಮಾಡ್ಬೋದು.
Wow, lovely lovely. Okay, film journalist ಆಗಿ ನೀವು ಸಾಕಷ್ಟು ಜನ ಸೆಲೆಬ್ರಿಟಿಗಳನ್ನ, ಆ್ಯಕ್ಟರ್ಗಳನ್ನ ಇಂಟರ್ವ್ಯೂ ಮಾಡಿದ್ದೀರಾ ಆ್ಯಂಡ್ ಇವಾಗ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ. ಫಿಲಮ್ ಜರ್ನಲಿಸ್ಟ್ ಆ್ಯಕ್ಟಿಂಗ್ ಯಾವುದು ಟಫ್ ಜಾಬ್?
ಎರಡೂ ಟಫ್ ಅಂತ ಅನ್ಸಂಗಿಲ್ಲ. When you have love towards it, ಪ್ರೀತಿ ಇದ್ದಾಗ ಅವು ಎಲ್ಲನೂ ಚಾಲೆಂಜಿಂಗ್ ಅನಿಸ್ತಿರ್ತೈತಿ. ಬಟ್ ಅಲ್ಟಿಮೇಟ್ಲಿ ಒಂದು ಖುಷಿ ಇರ್ತೈತಲ್ಲ ಮಾಡಿ ಮುಗಿಸಿದ್ಮೇಲೆ, ಒಂದು ಫಿಲಮ್ ರಿವ್ಯೂ ಕೊಟ್ಟ ಮೇಲೆ ಖುಷಿ ಆಗೋದು ಒಂದು. ಆಮೇಲೆ ಇಷ್ಟು ಜನ ಕಾಯ್ತಿರ್ತಾರೆ ಒಂದು ಸೆಲ್ಫಿಗೆ, ಅಥವಾ ಆವಾಗ ಸೆಲ್ಫಿಗಿಂತ ಹೆಚ್ಚಾಗಿ ಅವಾಗೆಲ್ಲ ಬಂದು ಮೀಟ್ ಮಾಡೋದೇ ಹೆಚ್ಚಾಗಿರೋದು. ಬಟ್ ನಮಗೆ ಆಟೋಗ್ರಾಫ್ ಅದು ಇದು ತೊಗೊಳಕ್ಕೆ ಅಂತೆಲ್ಲ ಬರ್ತಿದ್ರಲ್ಲ ಅವ್ರಿಗೆ, ನಮಗೆ ಈಸಿಯಾಗಿ ಸಿಗೋರಲ್ಲ. ದರ್ಶನ್ ಅವ್ರು ಭೇಟಿಯಾಗೀನಿ, ಅಪ್ಪು ಸರ್ನ ಭೇಟಿಯಾಗಿದ್ದೀನಿ. ಅಪ್ಪು ಸರ್ ಗುರ್ತು ಹಿಡಿದು ಮಾತಾಡ್ಸೋರು ಅವಾಗನೇ.
Wow.
ಆಮೇಲೆ ಅಪ್ಪು ಸರ್ ಕೇಳಿದರು, I think ಇದು ರಾಮ್ ಪಿಕ್ಚರ್ ಅನಿಸುತ್ತೆ, ಅದರದ್ದು ಸಿನಿಮಾ ರಿಲೀಸಾಗಿ ಸಕ್ಸಸ್ ಮೀಟ್ ಏನೋ ಥರದ್ದೇನೋ ಇತ್ತು.
Hmm hmm
ಪ್ರಿಯಾಮಣಿ ಅವರು ಮತ್ತು ಅಪ್ಪು ಸರ್ ಇದ್ದರು. ಹೋಗಿ ಬಂದಾಗ, ಹಾಯ್ ಬನ್ನಿ ಬನ್ನಿ, ಇನ್ನೂ ಟೈಮ್ ಇದೆ ಬನ್ನಿ, ಇದು ನೀವು ಓದ್ಕೊಂಡು ಬಂದು ಇದಕ್ಕೆ ಸೇರಿರೋದಾ ಅಥವಾ ಹೆಂಗೆ ನಿಮಗೆ ದುಡ್ಡೆಲ್ಲನೂ ಅಂತ ಹಾಗೆಲ್ಲ ಕೇಳಿದರು. ಇಲ್ಲ ಸರ್, ನಾನು ಓದ್ಕೊಂಬಂದಿಲ್ಲ ಸರ್ ಇದಕ್ಕೆ, ಓದೋದು ಬಿಟ್ಟು ಬಂದಿದ್ದೀನಿ ನಾನು ಇದಕ್ಕೆ, ಬಟ್ ನನಗೆ ಸೆಲ್ಫ್ ಇಂಟ್ರೆಸ್ಟಿಂದ ಬಂದಿರೋದು. ಸರ್ ನಾನು ಕಾಲೇಜ್ ಬಿಟ್ಟು ಬಂದಿನಲ್ಲ, ನನಗೊಂದು ಕ್ಯೂರಿಯಾಸಿಟಿ ಐತೆ ಸರ್, ನೀವೇನು ಓದಿದ್ರಿ ಸರ್ ಅಂತ ಕೇಳಿದೆ ನಾನು. ಅದಕ್ಕೆ ಅಪ್ಪು ಸರ್, ನನಗೆ ಅಲ್ಲಿವರೆಗೂ ಗೊತ್ತಿರಲಿಲ್ಲ. ಅಪ್ಪು ಸರ್, ನಾನು ಏನೋ ಓದಿಲ್ಲ ಕಣೋ, ನಾನು ಯಾವುದೋ ಡಿಪ್ಲೊಮಾ ಮಾಡ್ಕೊಂಬಂದಿದ್ದೀನಿ ಅಂತಂದಿದ್ರು. ಆಮೇಲೆ ದುನಿಯಾ ವಿಜಯ್ ಅವ್ರನ್ನ ಭೇಟಿಯಾಗಿದ್ದೆ, ರಮ್ಯಾ ಅವ್ರನ್ನ ಭೇಟಿಯಾಗಿದೆ, ದಂಡಂ ದಶಗುಣಂ ಸಿನಿಮಾದ ಸೆಟ್ಟು.
ಹ್ಮ್ ಹ್ಮ್ ಹ್ಮ್
ದರ್ಶನ್ ಅವ್ರನ್ನ ಭೇಟಿಯಾಗಿದ್ದು ಬಾಸ್ ಅಂತ ಒಂದು ಪಿಕ್ಚರು.
ಹ್ಮ್
ಅಪ್ಪು ಸರ್ನ ಜಾಸ್ತಿ ಭೇಟಿಯಾಗಿದೆ ಅಂದರೆ ಅಪ್ಪು ಸರ್ನೇ. ಆಮೇಲೆ ಭಾಳ ಖುಷಿ ಆಗೋದು ಅವ್ರನ್ನ ಮಾತಾಡ್ಸೋಕ್ಕೆ. ಆಮೇಲೆ ಜಸ್ಟ್ ಮಾತು ಮಾತಲ್ಲಿ ಟೈಮ್ನಾಗೆ ಸುದೀಪ್ ಸರ್ ಭೇಟಿಯಾಗಿದ್ರು, ಸಂತೋಷ್ ಥಿಯೇಟ್ರ್ ಮೇಲ್ಗಡೆ, ಅರುಣ್ ಸಾಗರ್ ಮತ್ತು ಅವರು.
ಓ ಹ್ಮ್
ನಾವು ಎಲ್ಲ ಅಂದರೆ ಇಂಟರ್ವ್ಯೂ ಸಿಗೋದು ಭಾಳ ಕಷ್ಟ ಆಗೋದಲ್ಲ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಮೇಲ್ಗಡೆ ಅವ್ರು ಇದ್ದಲ್ಲಿ ಹೋಗ್ಬಿಟ್ಟಿದ್ದೆ.
ಹ್ಮ್.
ಯಾರೋ ಅಂತಂದರು. ಸರ್ ಇಲ್ಲ ಸರ್, ನಾನು ಹಿಂಗೆ ಅಂತ ಕೈಯಲ್ಲಿ ಹೋಗಿರೋದು ಸರ್, ನಾನು ಸಿರಿ ಕೇಬಲಿಂದ ಬಂದಿದ್ದೀನಿ, ಒಂದು 5 ನಿಮಿಷ ಮಾತಾಡ್ಸ್ಬೇಕು ನಿಮ್ಮನ್ನು ಅಂತ ಹಿಂಗಂದು ಆಮೇಲೆ ಬಂದು ಆರಾಮಾಗಿ ಮಾತಾಡಿ ಕಳ್ಸಿದ್ರು.
ಓ ವಾವ್, ನೀವು ಮಿಮಿಕ್ರಿನೂ ಚೆನ್ನಾಗಿ ಮಾಡ್ತೀರಾ ಅಂತ ನನಗೆ ಈ ಗ್ಯಾಪಲ್ಲಿ ಅನ್ನಿಸ್ತಾ ಇದೆ.
<laughs>
ಮಿಮಿಕ್ರಿ ಟ್ಯಾಲೆಂಟು ಎಲ್ಲಾದ್ರೂ ಇದೆಯಾ ಒಳಗಡೆ?
ಏ ಇಲ್ಲ ಇಲ್ಲ ಇಲ್ಲ, ಅವೆಲ್ಲ ಅದು ಕಷ್ಟ ಅಂದ್ರಲ್ಲ, ಅದು ಕಷ್ಟದ ಕೆಲಸ.
ಇದು ಕಷ್ಟದ ಕೆಲಸನ? ಓಕೆ, ಇನ್ಯಾವ್ದಾದ್ರು ಈಸಿಯಾಗಿ ಮಾಡುವಂಥದ್ದು ಯಾವ್ದಾರು ಆಕ್ಟರ್ದು ಮಿಮಿಕ್ರಿ ಮಾಡಬಹುದಾ?
ಅಷ್ಟು ಪರ್ಫೆಕ್ಟಾಗೆಲ್ಲ ಬರಂಗಿಲ್ಲ ಅದು.
ಪರವಾಗಿಲ್ಲ.
ಅಂದರೆ ಆಮೇಲೆ ನಾನು ಕಾನ್ಷಿಯಸ್ ಆಗಿ ಮಿಮಿಕ್ರಿನ ಅವಾಯ್ಡ್ ಮಾಡಿದೆ ಅವಾಗ. ಅದೇನಾಗ್ಬಿಡುತ್ತೆ, ನಮ್ಮದು ಅಂತ ಒಂದು ಸ್ವಂತಿಕೆಗೆ ಒಂದು ಧಕ್ಕೆ ಆಗ್ಬಿಡ್ತೈತೇನೋ ಅಂತ ಅಂದ್ಕೊಂಡು ಆಲ್ಮೋಸ್ಟ್ ನಾನು ಅವಾಯ್ಡ್ ಮಾಡ್ತಿದ್ದೆ.
ಹ್ಮ್.
ಆಬ್ವಿಯಸ್ ಆಗಿ ಎಲ್ಲರಿಗೂ ಅಣ್ಣವರ ಆಹ್ವಾನ ಬೇಗ ಆಗಿಬಿಡ್ತದೆ. ಆವಾಗೆಲ್ಲ ನಾವು ಇಂಟರ್ವ್ಯೂ ಕೊಡಬೇಕು ಅಂದರೆ ತಿಂಗಳನ್ಗಟ್ಲೆ ಕಾಯಬೇಕಾಗಿತ್ತು ನೋಡಿ ಅಂತ ಅಂದ್ಕೊಂಡು. ಅದು ಹೆಂಗೆ ಸಡನ್ನಾಗಿ ಕೇಳಿದ್ ಬರಲ್ಲ.
ಏ ಬಟ್ ತುಂಬಾ ಚೆನ್ನಾಗಿ ಮಾಡಿದ್ರಿ ಆಕ್ಚುಲಿ. ವಾಯ್ಸ್ ಮಾಡ್ಯುಲೇಷನ್ ಇರ್ಬೋದು ಎಲ್ಲನೂ ನಿಜವಾಗ್ಲೂ ಅದ್ಭುತವಾಗಿ ಮಾಡಿದ್ರಿ ಅದನ್ನ.
ನಮಗೆ ನಾವು ಮಾತಾಡ್ಕೋತಿದ್ವಿ ಆ್ಯಕ್ಚುಲಿ ತುಂಬ ಪಿಚ್ ಪರ್ಫೆಕ್ಟ್ ಅನ್ನೋ ಥರ ಸ್ವಲ್ಪ ಹತ್ರಕ್ಕೆ.
ಹ್ಮ್ ಹ್ಮ್
ರೆಗ್ಯುಲರಾಗಿ ಮಿಮಿಕ್ರಿ ಏನು ಮಾಡ್ತಾರಲ್ಲ ಆ ವಾಯ್ಸ್ಗೂ ರಾಜ್ಕುಮಾರ್ ಅವರ ವಾಯ್ಸ್ಗೂ ರೆಗ್ಯುಲರಾಗಿ ಮಾತಾಡೋದಕ್ಕೂ ಒಂದು ಸಣ್ಣ ವ್ಯತ್ಯಾಸ ಇರುತ್ತೆ.
ಹ್ಮ್.
ಅಲ್ಲ, ನಾನು ತುಂಬ ಕಾಯಿಸ್ಬಿಟ್ಟೇನು ನಿಮಗೆ ಅಂತ ಅಂದರೆ ಆ ಏರಿಳಿತಗಳು
ಯಾ.
ಅದು ನನಗೆ ಭಾಳ ಇಷ್ಟ ಆಗೋದು ಆ ಇಂಟೋನೇಷನು. ಅಂದರೆ ಅವರು ಆ್ಯಕ್ಚುಲ್ ವಾಯ್ಸಲ್ಲಿ ಅವ್ರು ನಾರ್ಮಲಾಗಿ ಮಾತಾಡ್ತಾ ಇರ್ಬೇಕಾದ್ರೆ ಹಂಗಿರೋದು ಆ ಥರ. ಅದು ಬಿಟ್ಟರೆ ಒಂದು ಕ್ಯಾರೆಕ್ಟ್ರೇ ಮಾಡಿದ್ವಿ, ಶಂಕರ್ನಾಗ್ ಫ್ಯಾನ್ ಆಗಿ ಒಂದು ಕ್ಯಾರೆಕ್ಟರ್, ಸಡಗರ ಅಂತ ಒಂದು ಸಿನಿಮಾ. ಅದು ಸ್ವಲ್ಪ ದಿವಸ ಮಾಡಿ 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 ನನ್ನ ಸ್ಮೈಲೆಲ್ಲ ಹಿಂಗೆ ಹೋಗೋದು, ಹಿಂಗೆ ಹೋಗ್ತಾಯಿತ್ತು.
ವಾವ್,
ಮಾತಾಡ್ತಾ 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 ಆಮೇಲೆ ಇದು ಡೈಲಾಗ್ ಹೇಳ್ಬೇಕಾದ್ರೆ ಹಿಂಗೆ ಹೋಗೋದು, ಹಿಂಗೆ ಹೋಗೋದು <laughs> ಅಂತ ಹಿಂಗೆ ಹೋಗೋದು. ಅಂದರೆ ಅಷ್ಟರ ಮಟ್ಟಿಗೆ ಇನ್ಫ್ಲುಯೆನ್ಸ್ ಆಗ್ಬಿಟ್ಟಿತ್ತು ಅದು.
ಪರಕಾಯ ಪ್ರವೇಶ.
<laughs> ಮಾತಾಡ್ತಾ ನನಗೆ ನಮ್ಮ gultoo ಡೈರೆಕ್ಟರು ಕರೆದು ಶಾರ್ಟ್ ಫಿಲಮ್ ಮಾಡೋ ಟೈಮಲ್ಲಿ, ಮಚ್ಚ ನೀನು ಸ್ವಲ್ಪ ಬೇರೆದು ಸಿನಿಮಾಗಳನ್ನ ನೋಡ್ಕೊಂಬಾ, ನೀನು ನಕ್ಕರೆ ಅದು ಶಂಕರ್ನಾಗ್ ಥರ ಬರ್ತಾಯಿದೆ ಅಂತಂದ್ಬಿಟ್ಟು ಹೇಳಿದ್ರು.
ತುಂಬಾ ಇನ್ಫ್ಲೂಯೆನ್ಸ್ ಆಗೋಗಿತ್ತು.
<laughs> ಹ್ಞೂ, ಮಾತಾಡ್ಬೇಕಾದ್ರೂ ಹಂಗೆ. ಅದು ಒಳ್ಳೆ ಮಜಾ ಪೀರಿಯಡ್, ಚೆನ್ನಾಗಿರೋದು.
ಬಟ್ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮಾಡಿದ್ರಿ ಆಕ್ಚುಲಿ ನೀವು. ಅಣ್ಣವ್ರದ್ದು ಇರ್ಬೋದು, ಅಪ್ಪು ಸರ್ದು ಕೂಡ ತುಂಬಾ ಚೆನ್ನಾಗಿ ಮಾಡಿದ್ರಿ. ನೀನು ಸುದೀಪ್ ಸರ್ದು ಯಾರು ಅದೆಲ್ಲಾನು.
ಆ ಸುದೀಪ್ ಸರ್ದು ನನಗಿನ್ನೂ ಕರೆಕ್ಟಾಗಿ ನೆನಪಿರೋದು ಅಂದರೆ ಹಿಂಗೆ ನೋಡ್ತಾರೆ ಅವರು. ಅದು ಬಿಟ್ಟರೆ ಅವ್ರದ್ದು ಹಾವಭಾವಲ್ಲೇ ಅದು ಐಕಾನಿಕ್ ಸ್ಟೈಲ್ಸ್ ಅವ್ರದ್ದು.
Yes,
ಅಷ್ಟೆಲ್ಲ ಅಂದರೆ ಮಿಮಿಕ್ ಅಂದ್ರೂ ನಮ್ಗೆ ಭಾಳ ದೂರನೇ. ಪ್ರಾಬ್ಲಿ ಅದು ತುಂಬ ಕಾನ್ಷಿಯಸ್ ಆಗಿ ತಲೆಯಾಗ ಕೂತಿರೋದ್ರಿಂದ ಹಂಗಿತ್ತೇನೋ. ಪ್ರಯತ್ನ ಪಡಬೇಕು, it's a talent.
great. But yes, actor ಆಗಬೇಕು ಅಂತ ನೀವು ಬೆಂಗಳೂರಿಗೆ ಬಂದಿದ್ದು ಕನಸು ನನ್ಸಾಗುತ್ತೆ. gultoo ಸಿನಿಮಾ ನಿಮ್ಮ ಮೊದಲನೇ ಸಿನಿಮಾ, ಒಂದು ಸೈಬರ್ ಥ್ರಿಲ್ಲರ್ ಸಿನಿಮಾ ಅದು. ಆ್ಯಂಡ್ ಆಗಿನ ಟೈಮ್ಗೆ ಅದು ಒಂದು ಡಿಫ್ರೆಂಟ್ ಜಾನರ್ ಬರ್ತಾ ಇದ್ದಿದ್ದಂಥ ಸಿನಿಮಾಗಳಲ್ಲಿ. ಸೊ ಡೈರೆಕ್ಟ್ರು ಫಸ್ಟ್ ನಿಮಗೆ ಕತೆ ಹೇಳಿದಾಗ ನೀವು ಕನ್ವಿನ್ಸ್ ಆದ್ರೆ ಅಟ್ ಫಸ್ಟೇನೆ, ಅಥವಾ ಏನು ಸಿನಿಮಾ ಇದು ಅಂತ ಏನಾದರೂ ಥಾಟ್ ಬಂತ?
ಚಾನ್ಸ್ ಸಿಗೋದೇ ದೊಡ್ಡ ಮಾತು, ಅವಾಗ ಕನ್ವಿನ್ಸ್ ಆಗೋದೆಲ್ಲ ಎಲ್ಲಿದೆ. ಚಾನ್ಸ್ ಸಿಕ್ಕಿದೆ ಅನ್ನೋ ಖುಷಿಗೆ. ಆಮೇಲೆ ಅದು ನಮ್ಮ ಜನಾರ್ದನ್ನು ನಮ್ಮ ಕಾಲೇಜ್ ಫ್ರೆಂಡ್ ಅಲ್ಲ, ನಾನು ಅವನು ಇಬ್ರದ್ದು ಕನಸಿತ್ತು. ನಾವು ನಮ್ಮ ಫಸ್ಟ್ ಪಿಕ್ಚರು ನಾವು ಅಂದರೆ ನಾವಿಬ್ಬರು ಒಟ್ಟಿಗೆ ಮಾಡೋಣ ನಮ್ಮ ಫಸ್ಟ್ ಸಿನಿಮಾನ ಅಂತ ಹಾಗಿತ್ತು.
ಓಕೆ.
ಅವನು ಎಲ್ಲ ಡಿಗ್ರಿ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ಮಾಸ್ಟರ್ಸ್ಗೆ ಫಿಲಮ್ ಕೋರ್ಸ್ ಮಾಡಿಕೊಂಡು ಅವ ಬಂದ. ನಾನು ಅಷ್ಟ್ರಾಗಿ ಒಂದು ಸಿನಿಮಾ ಮಾಡಿದ್ದೆ, ಆ ಸಿನಿಮಾ ಅರ್ಧಕ್ಕೆ ನಿಂತುಬಿಡ್ತು. ಆಮೇಲೆ ಇನ್ನೊಂದು ಸಿನಿಮಾ ಶುರು ಮಾಡಿದ್ವಿ, ಅದು ಮುಗಿಸಿದ್ವಿ. ಫ್ಲ್ಯಾಶ್ ಬ್ಯಾಕ್ ಪೋರ್ಷನ್ನು ಮತ್ತು ಒಂದು ಡಬ್ಬಿಂಗ್ ವರ್ಕು ಬ್ಯಾಲೆನ್ಸ್ ಇತ್ತು, ಅದೂ ಅಲ್ಲಿಗೆ ಸ್ಟಾಪ್ ಆಯಿತು. ಅವ ಆ್ಯಕ್ಚುಲಿ ಅದು ಮುಗಿಯೋ ತನಕ ಕಾಯ್ತಿದ್ದ, ಅಷ್ಟೇ ಮುಗಿಸ್ಕೊಂಬಂದಿದ್ದ ಅವನು. 14 to 16 2 ವರ್ಷ. ಸೊ ಅವ್ನು 14 ಅಷ್ಟರಲ್ಲಿ 15 ಅಷ್ಟರಲ್ಲಿ ರೆಡಿ ಇದ್ದ ಅವನು. ಸೊ then 16ಗೆ ನಾವು ಶುರು ಮಾಡ್ಕೊಂಡ್ವಿ, gultoo ಪ್ರೊಡ್ಯೂಸರ್ ಪಿಚ್ ಮಾಡೋಣ ಅಂತ ಅಂದ್ಕೊಂಡು. ಆಮೇಲೆ ಯಾರೂ ಇರಲಿಲ್ಲ ಪ್ರೊಡ್ಯೂಸರ್ಸು, ನಾವೇ ಒಂದಿಷ್ಟು ಜನ ಫ್ರೆಂಡ್ಸ್ಗಳೆಲ್ಲ ದುಡ್ಡು ಹಾಕಿ ಒಂದು ಟ್ರೈಲರ್ ಮಾಡಿ ಆಮೇಲೆ ಸಿಕ್ಕರು. It went well, ಚಲೋ ಆಯಿತು, ಒಂದು ಒಳ್ಳೆಯ ಓಪನಿಂಗ್ ಸಿಕ್ತು.
ಗ್ರ್ಯಾಂಡ್ ಎಂಟ್ರಿ ಆಯಿತು sandalwood ಗೆ, ರಂಗಪ್ರವೇಶ ಆಯಿತು.
ಗ್ರ್ಯಾಂಡ್ ಎಂಟ್ರಿ, ರಂಗಪ್ರವೇಶ ಅದು.
ಧರಣಿ ಮಂಡಲ ಮಧ್ಯದೊಳಗೆ, hondisi bareyiri, ಈ ಟೈಟಲ್ಸ್ ತುಂಬ ಅನ್ಕನ್ವೆನ್ಷನಲ್ ಆಗಿದೆ ನಾರ್ಮಲ್ ಟೈಟಲ್ಸ್ಗಿಂತ. ಆ್ಯಂಡ್ ಆಸ್ ಅನ್ actor ನಾನು ಕೇಳೋದು, ನೀವು ಈ ಟೈಟಲ್ಸ್ ಕೇಳಿದಾಗ ಫಸ್ಟ್ ಏನು ಅನ್ನಿಸ್ತು ಆ್ಯಂಡ್ ಆ ಸಿನಿಮಾ ನೋಡಿದವರು ಏನಂದ್ರು?
ಧರಣಿ ಮಂಡಲ ಮಧ್ಯದೊಳಗೆ ಭಾಳ ಕನ್ಫ್ಯೂಷನ್ ಆಗಿದ್ವಿ ನಾವೇ. ಅಂದರೆ ಯಾವ ಟೈಟ್ಲ್ ಇಡೋಣ, ಯಾವ ಟೈಟ್ಲ್ ಇಡೋಣ ಅಂತ ಭಾಳ ಡಿಸ್ಕಷನ್ ಆಗಿ ಕೊನೆಗೆ ಅವರು ಒಂದಿಷ್ಟು ಟೈಟ್ಲ್ನ ಆಪ್ಷನ್ಸ್ ಇಟ್ಕೊಂಡಾಗ, ಇಲ್ಲ ಇದು ಚಲೋ ಐತಿ, ಇದನ್ನೇ ಇಡೋಣ. ಆಮೇಲೆ ಬಟ್ ಅದ್ರ ಜೊತೆಗೆ ಒಂದು ಜವಾಬ್ದಾರಿ ಬರ್ತೈತಿ ನಮಗೆ. ಅಂದರೆ ಇದು ಪುಟ್ಟಣ್ಣ ಕಣಗಾಲ್ ಅವ್ರು ನಿರ್ದೇಶನ ಮಾಡಿರುವಂಥ ಒಂದು ಸಿನಿಮಾದ ಹೆಸರು ಇದು.
ಹೌದು.
ಬಟ್ ಆ್ಯಪ್ಟ್ ಆಗೈತಿ, ಇಟ್ಕೊಳ್ಳೋಣ ಇದನ್ನೇ ಅಂತ ಅಂದ್ಬಿಟ್ಟು ಜಗನ್ನಾಟಕ ಅಂತ ಅಂತ ಅಂದ್ಕೊಂಡಿದ್ರು ಮೊದಲು.
ಹ್ಮ್
There is so much drama in the cinema ಹಂಗೆ ಅಂದ್ಕೊಂಡ್ರು. ಆಮೇಲೆ ಇನ್ನೊಂದಿಷ್ಟು ಯಾವುದೋ ಇತ್ತು, ಅದು ಬಿಟ್ಟು ಇನ್ನೊಂದು ಸ್ವಲ್ಪ ಈ ಹಳಗನ್ನಡ ಟೈಪ್ ಇನ್ನೊಂದು ಯಾವುದೋ ತಂದಿದ್ರು, ಅದನ್ನು ಬೇಡ ಅಂತ ಹೇಳಿ ಇದನ್ನ ಇಟ್ವಿ. I am happy that ನಮಗೆ ಚಲೋ ಚಲೋ ಟೈಟಲ್ ಸಿಕ್ಕಾವು ಅಂತ ಅಂದ್ಕೊಂಡು. ಆ್ಯಂಡ್ ವೆರಿ ಆ್ಯಪ್ಟ್. hondisi bareyiri ನಿಮ್ಗೆ ನೋಡಿದಾಗ ಅಂತ ಅಂತ ಅನ್ಸ್ಬಿಡ್ತೈತಿ ಪಿಕ್ಚರ್ ನೋಡಿದಾಗ. Such a beautiful title and ಎಷ್ಟು ಆ್ಯಪ್ಟ್ ಆಗೈತಿ ಟೈಟ್ಲು ಅಂತ. ಸಿನಿಮಾ ಕತೆ ಇರೋದೇ ನಾವು ಹೊಂದ್ಕೊಂಡು ಹೋಗಬೇಕು.
ಹ್ಮ್
ಎಲ್ಲದೂ ಅಂದ್ಕೊಂಡಂಗೆ ಆಗತ್ತಂತಲ್ಲ, ಅಂದ್ಕೊಂಡಂಗೆ ಆಗಿದ್ದು ಭಾಳ ಖುಷಿ. ಅದ್ರ ಜೊತೆಗೆ ನಾವು ನಮ್ಮ ಬದುಕಿನ ಜೊತೆಗೆ, ನಮ್ಮ ಬದುಕಲ್ಲಿ ಬರುವವ್ರ ಜೊತೆಗೆ ಹೊಂದಿಸ್ಕೊಂಡು ಬದುಕನ್ನ ಬರ್ಕೊಂಡು ಹೋಗಬೇಕು ಅನ್ನುವಂಥದ್ದು. gultoo ಬಂದಾಗ ನನಗೆ ಆ್ಯಕ್ಚುಲಿ ಫಸ್ಟ್ ಹೇಳೇ ಇರಲಿಲ್ಲ ಆ್ಯಕ್ಚುಲಿ ಗುಲ್ಟುದು ಏನು ಅಂತಂದ್ಬಿಟ್ಟು.
ಹ್ಮ್
ಅದು ಎಷ್ಟೋ ದಿವಸ ಆದಮೇಲೆ ಹೇಳ್ತಾನೆ ನನಗೆ, ನಿಂಗೆ ಏನಂತ ಗೊತ್ತಾಯ್ತು gultoo ಅಂದ್ರೆ? ಏ ಗೊತ್ತಿಲ್ಲ ಕಣ, ಏನು ಹೇಳು ನೀ ಅಂತಂದ. ಇಂಗ್ಲೀಷ್ನಾಗ ಬರೆದು ಅದನ್ನು ಉಲ್ಟಾ ಮಾಡಿ ತೋರಿಸಿದ್ದ, ಲಾಗೌಟ್ ಆಗುತ್ತೆ ಅದು ಅಂತ, it's logout ಅಂತ.
ಹೌದು
ಆಮೇಲೆ kshetrapati ಅದಕ್ಕೂ ಒಂದಿಷ್ಟು ಟೈಟಲ್ಸ್ನ ಡಿಸ್ಕಸ್ ಮಾಡಿ ಹುಡುಕ್ಯಾಡಿ ಪವರ್ಫುಲ್ ಅನಿಸ್ಬೇಕು. ನಾವು ರೈತ ಅಂದರೆ ವೆರಿ ಸ್ಟ್ರಾಂಗ್ ಪರ್ಸ್ನಾಲಿಟಿ, ನಾವು ಯಾಕೆ ಅಲ್ಲಿ ಗೋಳು, ನೋವು ಅಥವಾ ಟೈಟ್ಲೇ ಪವರ್ಫುಲ್ ಆಗಿರಲಿ, ಇದೊಂದು ರೆವಲ್ಯೂಷನರಿ ಕತೆ ಅಂತ ಅಂದ್ಕೊಂಡು ಅದು ಇಟ್ಟು.
ಹ್ಮ್
ಅದು ಬಿಟ್ಟರೆ ನೋಡಿದವರು ಏನಂತಾರೆ ಅಂತ next, again a very apt title for the film, for the subject. ಆ ಸಿನಿಮಾ ಪೂರ್ತಿ ಕ್ಯಾರೆಕ್ಟರ್ ಮಾತಾಡೋದೆ ನಾವೆಲ್ಲರೂ ನಾವು ಮಾಡೋ ಕೆಲಸದಾಗ ಜಾಸ್ತಿ ಯೋಚನೆ ಮಾಡೋದೇ ಮೋರ್ ದ್ಯಾನ್ ಸಕ್ಸಸ್ಫುಲ್ ಆಗುತ್ತೋ ಇಲ್ಲ ಅನ್ನೋದಕ್ಕಿಂತ ಸಕ್ಸಸ್ಫುಲ್ ಆಗಿಲ್ಲ ಅಂದ್ರೆ ಬೇರೆದವ್ರು ಏನು ಅನ್ಕೋತಾರೆ ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ.
ಹ್ಮ್
ಅಥವಾ ಒಂದೆರಡು ಎಕ್ಸ್ಟ್ರಾ ಟೇಕ್ ತೊಗೊಂಡ್ರೆ ಏನು ಅನ್ಕೋತಾರೆ ಏನೋ, ಸೊ ಈ ಸಿನಿಮಾ ಫ್ಲಾಪ್ ಆದರೆ ಏನು ಅನ್ಕೋತಾರೆ ಏನೋ, ಯಾರು ಏನು ಅನ್ಕೋತಾರೆ, ನೀವು ಫಸ್ಟ್ ನಿಮ್ಮ ಕೆಲಸ ಮಾಡಿರಿ ಅಂತ ಅಂದ್ಕೊಂಡು ಆ ಸಿನಿಮಾದ ಬಗ್ಗೆ, ಬದುಕು ಬಗ್ಗೆ ಇರೋದು ಕತೆ.
ಹ್ಮ್ ಹೊಯ್ಸಳ ಸಿನಿಮಾದ ಬಲಿ ಪಾತ್ರದಲ್ಲಿ ನೀವು ನಿಮ್ಮ ಕಣ್ಣುಗಳನ್ನ ತುಂಬಾ ಚೆನ್ನಾಗಿ ಬಳಸ್ಕೊಂಡಿದ್ದೀರಾ. ಒಂದು ಪಾತ್ರದ ಅಭಿವ್ಯಕ್ತಿಗೆ ಕಣ್ಣಿನ ಹೊಳಪು ಎಷ್ಟು ಮುಖ್ಯ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ?
Very important, very much important. ಅಂದರೆ ಈಗ ನಟನ ಮಾತು, ನಟನ ವೇಷಭೂಷಣ, ಅದೆಲ್ಲದಕ್ಕಿಂತ ಭಾಳ ಇಂಟೆನ್ಸ್ ಆಗಿ ಇರೋದೇ ಕಣ್ಣು. ಮಾತೂ ಭಾಳ ತೀಕ್ಷ್ಣ ಆಗಿರ್ತವು, ವೇಷಭೂಷಣನೂ ಕೂಡ ಅಷ್ಟೇ ರೌದ್ರವಾಗಿಯೂ ನೀವು ಕಟ್ಕೊಡ್ಬೋದು, ಅಥವಾ ಅಷ್ಟೇ ಚಂದವಾಗಿ ಕಟ್ಕೊಡ್ಬೋದು, ತುಂಬ ಸುಂದರವಾಗಿ, ತುಂಬ ಸೆಡ್ಯೂಸಿಂಗ್ ಆಗಿ. ಎನಿ which way ಯಾವ ಭಾವನ ನೋಡುಗರಲ್ಲಿ ಹುಟ್ಟಿಸ್ಬೇಕು, ಯಾವ ರಸೋತ್ಪತ್ತಿ ಆಗ್ಬೇಕು ನೋಡೋದ್ರಲ್ಲಿ, ಈ ಎಲ್ಲದ್ರ ಮೂಲಕ ಮಾಡ್ಬೋದು. ಬಟ್ ಕಣ್ಣು ನನ್ನ ಪ್ರಕಾರ ನನಗೆ ಭಾಳ ಇಷ್ಟವಾದ ವೇ ಆಫ್ ಕನ್ವಿಂಗ್ ಎಮೋಷನ್. ಎಲ್ಲೋ ಒಂದು ಕಡೆ ಓದಿದ್ದಿದ್ದು ಅಂದರೆ, ನೀವು ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ಬೇಕಾದ್ರೆ ಸುಳ್ಳು ಹೇಳೋದು ಭಾಳ ಕಷ್ಟ ಆಗುತ್ತಾ ಅಂತಂತಂದು. ನೀವು ಎಕ್ಸ್ಪೀರಿಯೆನ್ಸ್ ಮಾಡಿರ್ಬೇಕಾದ್ರೆ ಏನಾದ್ರು ಸುಳ್ಳು ಹೇಳೋಕ್ಕೆ ನಿಮ್ಗೆ ತುಂಬ ಪ್ರೀತಿ ಇರೋರ ಹತ್ರ ಹೋಗಿ ನೀವು ಅವ್ರನ್ನ ಐ ಕಾಂಟ್ಯಾಕ್ಟ್ ಅವಾಯ್ಡ್ ಮಾಡಿ ಏನೋ ಒಂದು ಹೇಳ್ಬಿಡ್ಬೋದು. ಬಟ್ ಐ ಕಾಂಟ್ಯಾಕ್ಟ್ ಮಾಡಿ ಮಾಡ್ಬೇಕಂದ್ರೆ you need to be a great actor. <laughs> ಅಲ್ಲೂ ನಾಟಕ ಮಾಡ್ಬೇಕಾಗಿತ್ತು. ಸೊ ಅಷ್ಟು. ಆ್ಯಂಡ್ ನಮಗೆ ನಾಟಕದಲ್ಲಿ ಸಿಕ್ಕಾಗ ಜಾಸ್ತಿ ವಾಯ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀವಿ, because ದೂರದಲ್ಲಿರ್ತಾರೆ ಪ್ರೇಕ್ಷಕರು. ಸಿನಿಮಾ ನಿಮ್ಮ ಹತ್ರಕ್ಕೇ ಕ್ಯಾಮ್ರಾ, ನಿಮ್ಮ ಹತ್ರಕ್ಕೇ ಆಡಿಯನ್ಸ್ಗೆ ನೀವು ಏನು ನೋಡ್ಬೇಕು ಅನ್ನೋದನ್ನ ಡೈರೆಕ್ಟ್ ಮಾಡ್ತಾರೆ. Directors medium, visual medium. ನಾವು ಏನು ಅನ್ಕೋತೀವಲ್ಲ ಆ ಥಾಟ್ಸ್ ಕಣ್ಣಾಗ ಕಾಣಿಸ್ತವು. ಅಂದರೆ ಎಲ್ಲ ಕಡೆ ನಾವು ತುಂಬ ಅಭಿನಯನ ಪುಷ್ ಮಾಡಬೇಕು ಅಂತಿರೋದಿಲ್ಲ, ಜಸ್ಟ್ ಆ ಥಾಟ್ ಪ್ರೊಸೆಸ್ನಾಗ ಇದ್ದರೂ ಕೂಡ ನಿಮ್ಮ ಕಣ್ಣೊಳಗೆ ಕಾಣಿಸುತ್ತೆ. ಸೊ ಅದಕ್ಕೆ ನನಗೆ ಭಾಳ ಇಷ್ಟ ಕಣ್ಣ ಬಳಕೆ ಮಾಡ್ಕೊಳ್ಳೋಕ್ಕೆ.
ಓಕೆ.
ಆ್ಯಂಡ್ ನನ್ನ ಫೇವ್ರೆಟ್ actor ರಾಜ್ಕುಮಾರ್ ಅವರು. ರಾಜ್ಕುಮಾರ್ ಸರ್ ಅವರು ಅಣ್ಣವ್ರು ಯಾವುದೇ ಪಿಕ್ಚರ್ ನೋಡಿದ್ರು ಅವ್ರ ಕಣ್ಣ ಜಾಸ್ತಿ ಬಳಕೆ ಮಾಡ್ತಾರೆ.
ಹೌದು.
ಅನಂತ್ನಾಗ್ ಸರ್ ಅವರು ಕೂಡ ಕಣ್ಣ ತುಂಬ ಚೆನ್ನಾಗಿ ಬಳಕೆ ಮಾಡ್ತಾರೆ.
ಈಗಿನ ಆಕ್ಟರ್ಸಲ್ಲಿ ಯಾರಾದರೂ ಕಣ್ಣಲ್ಲಿ ಮೋಡಿ ಮಾಡೋರು ಅಂತಂದ್ರೆ ನಿಮ್ಮ ಪ್ರಕಾರ ಯಾರು ಗುರುತಿಸ್ಕೊಳ್ತಾರೆ?
ಹಲವಾರು ಇವಾಗ ಬರೋರು everybody are aware of it ಬರುವಂಥವ್ರು.
ಹ್ಮ್
ನಾನು ಧನು ಒಂದ್ಸರಿ ಮಾತಾಡ್ಕೋತಾ ಇದ್ವಿ. ಅಮೃತ ಸೆಟ್ಟಲ್ಲಿ ಅಮೃತ ಇದ್ಲು ಅವತ್ತು, ಅಮೃತ ಇದ್ಲು.
ಹ್ಮ್
ನಾವಿಬ್ಬರು ಕೂತ್ಕೊಂಡು, ಧನುದು ಕಣ್ಣು ತೀರಾ ದೊಡ್ಡದಲ್ಲ, ಚಿಕ್ಕ ಕಣ್ಣು, ನಂದು ಚಿಕ್ಕ ಕಣ್ಣು, ಅಮೃತದ ಇಷ್ಟು ದೊಡ್ಡ ಕಣ್ಣುಗಳು.
ಹ್ಮ್ ಹ್ಮ್
ಆಮೇಲೆ ಅದರಲ್ಲೇ ಪ್ರತಾಪ್ ನಾರಾಯಣ ಅಂತಿದ್ದಾನೆ, ಅವನದು ಕಣ್ಣು ಇಷ್ಟು.
ಹ್ಮ್
ಏನಪ್ಪ ಹುಡ್ತಾ ಹೆಡ್ಲೈಟ್ ಜೊತೆಗೆ ಹುಟ್ಬಿಟ್ಟಿದ್ಯಾ ನೀನು, ನೀನು ಜಾಸ್ತಿ ಆ್ಯಕ್ಟಿಂಗ್ ಮಾಡ್ಬೇಕು ಅನ್ಕೊಳ್ಳೋದೇ ಬೇಡ, ಸುಮ್ಮನೆ ಏನು ಅನ್ಕತಿ ಅದು ಕಾಣಿಸ್ಬಿಡುತ್ತಲ್ಲ ಅಂತಂದ್ಬಿಟ್ಟು ಅಮೃತಾಗೂ ಹೇಳ್ತಿದ್ವಿ. Such a blessed people ಇವ್ರು.
ಹ್ಮ್ ಹ್ಮ್
ಮಯೂರಿ ಅಂತ ಅವಳದು ಕಣ್ಣು ಚೆನ್ನಾಗಿತ್ತು. ನಮ್ಮ ಸಿನಿಮಾಲಿ ಅರ್ಚನಾ hondisi bareyiri ಮತ್ತು kshetrapati ಲಿ ಅವ್ರ ಕಣ್ಣುಗಳು ತುಂಬ ಚೆನ್ನಾಗಿತ್ತು.
ಹ್ಮ್
ನವಡೇಸ್ ಅದು ಫಸ್ಟ್ ಅಲ್ಲಿಗೇನೆ, because ನೀವು ಅವಾಗಿಂದ ಇವಾಗಿನ ತನಕ ನೋಡ್ತಾ ಹೋದರೆ, ನಾಟಕ ನಂತರ ಸಿನಿಮಾ ಅಂತ ಬಂದಾಗ we all are becoming very subtle.
okay.
ಆ ಸಟ್ಲಿಟಿಗೆ ತಗೊಂಬರ್ಬೇಕಂದ್ರೆ ನೀವು ಕಣ್ಣೇ ಬಳಕೆ ಮಾಡಬೇಕಲ್ಲ. Not particular ಅವರು ಇವರು ಅಂತಲ್ಲ, ಎಲ್ಲರೂ ಚೆನ್ನಾಗಿ ಬಳಕೆ ಮಾಡ್ಕೋತಾರೆ.
ಎಲ್ರು. ಓಕೆ. ನಿಮ್ಮ ಕೆರಿಯರ್ನ ಮತ್ತೊಂದು ಲ್ಯಾಂಡ್ಮಾರ್ಕ್ ಸಿನಿಮಾ kshetrapati. ನೀವೇ ಹೇಳ್ದಾಗೆ ಉತ್ತರ ಕರ್ನಾಟಕ ನೆಲದ ಸೊಗಡಿನ ಸಿನಿಮಾ. ಈ ಚಿತ್ರದಲ್ಲಿ ಪ್ರಸ್ತಾಪ ಆಗುವ ರೈತಾಪಿ ಜನರ ಕಷ್ಟ ಸುಖ, ರೈತ ಹೋರಾಟಗಳನ್ನ ನೀವು ಹತ್ತಿರವಾಗಿ ನೋಡಿದ್ ನೆನಪೇನಾರಿದ್ಯಾ?
ಅದಾವು. ಅಂದ್ರೆ ಹೋರಾಟಗಳನ್ನು ಹತ್ತಿರದಿಂದ ಅಂತ ನಮ್ಮ ಕಡೆ ನಾನು ನೋಡಿಲ್ಲ. ಕಳಸಾ ಬಂಡೂರಿ ಯೋಜನೆ ಮತ್ತು ಮಹದಾಯಿ ಬಗ್ಗೆ ಅವಾಗ ಕೇಳಿದ್ವಿ. ಕಾವೇರಿ ಹೋರಾಟಗಳಂತೂ I think ನಮ್ಗೆ ಎಲ್ಲ ಜನ್ರೇಷನ್ನವರು ನೋಡ್ಬಿಟ್ಟಾರೆ, Because ಆವಾಗಿಂದ ಜೀವಂತ ಸಮಸ್ಯೆ ಅದು.
ಹೌದು.
ನಮ್ಮ ಕಡೆದು ಅಷ್ಟೇ. ಆಮೇಲೆ ಕೃಷ್ಣಾ ನದಿ ಅಂತ ಬಂದಾಗಲೂ ಅಷ್ಟೇ. ಈ ಬಾರ್ಡರ್ ಶೇರ್ ಮಾಡುವಂಥ ನದಿಗಳು ಅಂತ ಬಂದಾಗ ಸುಮಾರಷ್ಟು ಹೊಡೆದಾಟ ಬಡದಾಟ ಹೋರಾಟಗಳಾಗವು. ಇಲ್ಲಿ ಬಂದಾಗ ನಾನು ಲಾಸ್ಟ್ ಅಂದರೆ ರೀಸೆಂಟಾಗಿ ಆಗಿರೋದು ಬಿಟ್ಟು ಅದಕ್ಕೂ ಮೊದಲು ಒಂದು ಸರಿ ಆಗಿತ್ತು. ಆವಾಗ ನಾವು ಹೋಗಿ ಕರ್ನಾಟಕ ಬಾವುಟ ಹಿಡ್ಕೊಂಡು ಒಂದೆರಡು ಕಡೆ ಪೊಲೀಸರು ಓಡಿಸ್ಕೊಂಬಂದರು, ಓಡ್ಕೊಂಡೋಗಿ ಇದರಲ್ಲಿ ಫ್ರೀಡಮ್ ಪಾರ್ಕ್ ಅಂದರೆ ನೀವು ಅಲ್ಲಿ ಅಲ್ಲಿ ಇದು ಮಾಡಿರಿ, ಪ್ರೊಟೆಸ್ಟ್ ಮಾಡಿರಿ, ಯಾಕೆ ಇಲ್ಲೆಲ್ಲ ಇದು ಮಾಡ್ತಿದ್ದೀರಿ ಅಂತ ಅಂದ್ಕೊಂಡೇನೋ ಒಂದು ಸ್ವಲ್ಪ ಅದು ಕಂಟ್ರೋಲ್ ಮಾಡೋಕ್ಕೆ ಅವ್ರಿಗೂ ಇದು ಮಾಡ್ಬೇಕಂತಿರಲ್ಲ, ಆದೇಶಗಳಿರ್ತವೆ. ಸೊ ಅಲ್ಲೂ ಹೋಗಿದ್ದು, ಅದು ನೋಡಿದ್ದು. ಬಟ್ ಸಾವುಗಳಂತೂ ನೋಡ್ತಾನೆ ಇದ್ವಲ್ಲ, ಪೇಪರ್ನಾಗ ಓದ್ತಾ ಇದ್ವಿ. ಆಮೇಲೆ ನಮ್ಮ ಮನೆಗೆ ಮಾತಾಡೋರಲ್ಲ, ನಮ್ಮ ಅಜ್ಜಾರು ಅವರೆಲ್ಲ ಕೂತಾಗ ಎಲ್ಲಿ ಉರ್ಲಾಕೊಂಡನಂತವ, ಹಿಂಗೆ ಬೂದೇಳಾಗ ಒಬ್ಬರು ಉರ್ಲಾಕೊಂಡಾರಂತ, ಆಮೇಲೆ ಕರಡಿ ಅಂತ ನಮ್ಮೆಲ್ಲ ಸುತ್ತಮುತ್ತ ಊರೆಲ್ಲ ಹಿಂಗೆ ಉರ್ಲಾಕೊಂಡ್ರಂತ, ಸಾಲ ಇತ್ತಂತ ಭಾಳ. ಆಮೇಲೆ ಮದುವೆ ಆಗಿರಲಿಲ್ಲ ಮಗಳದು, ಅದು ಇದು ಅನ್ಕೊಂಡು ಭಾಳ ಸಮಸ್ಯೆಗಳು ಮಾತಾಡೋರು. ಪ್ರತ್ಯಕ್ಷವಾಗಿ ಹೋರಾಟಗಳನ್ನು ನೋಡೋದಕ್ಕಿಂತ ನಾವು ಪರೋಕ್ಷವಾಗಿ ಅದಕ್ಕೆ ಅದ್ರ ಬಿಸಿ ಅಂತೂ ಭಾಳ ತಟ್ತಾನೆ ಇರ್ತೀವಿ. ಸೊ ಹಿಂಗಾಗಿ ಅದು ಮಾಡಬೇಕು ಅಂತ ಇತ್ತು, ಮಾಡಿದ್ವಿ.
ಪ್ರಶಾಂತ್ ನೀಲ್ ಅವರ ಸಲಾರ್ ಸಿನಿಮಾ, ಅದರಲ್ಲಿ ನಿಮ್ಮ ಪಾತ್ರಕ್ಕೆ ಕನ್ನಡಿಗರಿಂದ ತುಂಬ ಮೆಚ್ಚುಗೆ ಸಿಕ್ತು. ಆ್ಯಂಡ್ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇರಬೇಕಿತ್ತು ನಿಮ್ಮ ಪಾತ್ರ ಅಂತ ಹೇಳ್ದವರು ಉಂಟು. Part 2 ಏನಾದರೂ ಇದೆಯಾ ಅಥವಾ?
ಇದೆ ಇದೆ, ಇಲ್ಲಿ ಸ್ವಲ್ಪ ಸಮಾಧಾನ ಪಡೋಷ್ಟ್ರ ಮಟ್ಟಿಗೆ ಇರ್ತೈತೆ. ಅವ್ರು ಮೊದಲ ಹೇಳಿದ್ರು, ಅಂದರೆ ಇದ್ರಾಗ ಭಾಳ ಕಮ್ಮಿ, ಇದು ಇಂಟ್ರೋ ಥರನೇ ಬರ್ತೈತಿ ಅಂತ ಅಂದ್ಕೊಂಡು.
ಇನ್ನೇನು ಈ ವರ್ಷದಾಗ ಶೂಟಿಂಗ್ ಹೋಗ್ತೀವಿ ಇನ್ನೇನು ಸದ್ಯದ್ರಲ್ಲೇ.
ಹ್ಮ್
ಬರವಣಿಗೆ ಕೂತಾರಂತೆ. ಸೊ ಹೇಳಿದ ಮೊನ್ನೆ ಎಲ್ಲ ಗೆಟ್ ಟುಗೆದರ್ ಮಾಡಿದ್ವಿ ಸಲಾರ್ದು.
ಹ್ಮ್
ಸೊ ಆವಾಗ ಸಿಕ್ಕಾಗ ಆದಷ್ಟು ಜಲ್ದಿ ಶುರು ಮಾಡಿ ಹೋಗೋಣ Part 2ಗೆ ಅಂತ ಅಂದ್ಕೊಂಡು. Part 2ಲಿ
ಹ್ಮ್
ಅಲ್ಲೇನು ಒಂದು ಇಂಟೆನ್ಸ್ ಸ್ಪೇಸ್ ಇತ್ತು, ಅದು ಇಲ್ಲಿ ಮುಂದುವರಿತೈತಿ.
ಹ್ಮ್.
ಜಾಸ್ತಿ ಅಂದರೆ ಇಲ್ಲಿ ಒಂದು ನಿಮಗೆ ಆ ಪಾತ್ರದ ಪರಿಚಯ ಆಗಿರ್ತೈತಿ, ಇಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗ್ತೈತಿ.